ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು
ಹುಟ್ಟುಹಬ್ಬವನ್ನ ಕೇಕ್ ಕತ್ತರಿಸುವ ಮೂಲಕ ಸನ್ಮಾನ್ಯ ಶ್ರೀ ಮಾಜಿ ಶಾಸಕರು ಬಸನಗೌಡ ದಯಬಾತ್ ಅವರು ಹಾಗೂ ರಾಜ ಸುಭಾಷ್ ಚಂದ್ರ
ಆಕಾಶದಾಚೆಯಲ್ಲೋ ದೇವರಿಲ್ಲವೋ ಹುಡುಕಬೇಡವೋ ಆ ಮಾಯಗಾರ ತಾನು ಹಿರಿಯಲಿಲ್ಲವೋ ಗುಡಿಯಲಿಲ್ಲವೋ.
ಇವರು. ಅದೇ ರೀತಿಯಾಗಿ ಜಿಲ್ಲಾ ಮೆಂಬರ್ ಆಗಿರುವಂತಹ ಬಸವರಾಜ್ ಪಾಟೀಲ್ ಇವರು ಹಾಗೂ ಊರಿನ ಜನತೆ ಎಲ್ಲರೂ ಸೇರಿ ಕೇಕ್ ಕಟ್ಟಿಂಗ್ ಅಧಿಕೃತವಾಗಿ ಸ್ಪರ್ಧೆಯನ್ನ
ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ.
ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರು,
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ,
ಸರ್, ಇಲ್ಲಿ ನೋಡಿ ಸರ್, ರೆಡಿ. Smile, smile.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಯುವಕರ ಕಣ್ಮಣಿ, ನಮ್ಮೆಲ್ಲರ ಆತ್ಮೀಯ ಸಹೋದರರಾದ ಶ್ರೀ ರಾಜಾ ಮಂಜುನಾಥ್ ನಾಯಕ್ ಪೋತ್ನಾಳ್ ಇವರ ಹುಟ್ಟುಹಬ್ಬದ ಹಿರಿಯ ಮುಖಂಡರಾಗಿರ್ತಕ್ಕಂಥ ರಾಜ ಮಂಜುನಾಥ್ ನಾಯಕ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮಾನ್ವಿ ತಾಲೂಕಿನಾದ್ಯಂತ ಎಲ್ಲ ಗಣ್ಯಾತಿ ಗಣ್ಯರು ಆಗಮಿಸಿ ಶುಭಾಶಯವನ್ನ ಕೋರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ
ಶ್ರೀ ರಾಜ ಮಂಜುನಾಥ್ ನಾಯಕ್ ಪೋತ್ನಾಳ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆಯುರ್ ಆರೋಗ್ಯ ಸಂಪತ್ತು ಕೊಟ್ಟು ಹಾಗೂ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉತ್ತಮವಾದಂತಹ ಸ್ಥಾನಮಾನಗಳನ್ನು ಸಿಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸೋದರರಾಗಿರ್ತಕ್ಕಂಥ ರಾಜ ಮಂಜುನಾಥ್ ನಾಯಕರು ಅವರಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿಯಾಗಿ ನಾವೆಲ್ಲ ನೋಡ್ತಿದ್ವಿ, ಎಲ್ಲರೂ ತಮ್ಮ ತಮ್ಮ ಹುಟ್ಟಿದ ಹಬ್ಬದ ದಿನದಲ್ಲಿ ಒತ್ತನ್ನ ಕೊಟ್ಟು ಸಂಗ್ರಾಣಿ ಕಲ್ಲನ್ನ ಎತ್ತುವಂತ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿರ್ತಾರೆ. ಈ ಒಂದು ಗ್ರಾಮೀಣ ಕಲೆಗೇನು ಅವರು ಪ್ರೋತ್ಸಾಹ ಕೊಟ್ಟದಕ್ಕೆ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ನಮ್ಮ ಪೋತ್ನಾಳರ ಜನರಲ್ಲಿ.
ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಎಲ್ಲ ಬಸನಗೌಡ ಬ್ಯಾಗೋಟ್ ಅವರು ಈ ಕುರಿತು ಶುಭಾಶಯ ನುಡಿಗಳನ್ನ ನುಡಿಬೇಕಾಗಿ ವಿನಂತಿ.
ರಾಜ ಮಂಜುನಾಥ್ ನಾಯಕರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಈ ಗ್ರಾಮದ ರೈತ ಬಾಂಧವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರೇ, ಇವತ್ತು ಹುಟ್ಟುಹಬ್ಬ ಆಚರಿಸುವ ಜೊತೆಗೆ ಈ ಒಂದು ಗ್ರಾಮೀಣ.
ಕ್ರೀಡಾ ಫುಲ್ ಎಳೆತಕ್ಕಂಥ ಸ್ಪರ್ಧೆ ಕೂಡ ಏರ್ಪಡಿಸಿದ್ದು ಬಹಳ ಸಂತೋಷ ಕೊಡ್ತಕ್ಕಂಥ ಕೆಲಸ. ಈ ರಾಜ ಮಂಜುನಾಥ್ ನಾಯಕರಿಗೆ.
ಮಂಜುನಾಥ್ ನಾಯಕ್ ಅವರ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಪೋತ್ನಾಳ್ ಗ್ರಾಮದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ರಾಜ ಮಂಜುನಾಥ್ ನಾಯಕ್ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಶುಭಾಶಯಗಳನ್ನು ಕೋರ್ತೇನೆ. ಸಾಕಷ್ಟು ಅವರ ಮನೆತನದಿಂದ ನಮ್ಮ ಭಾಗದಲ್ಲಿ ಮಾಡಿದ್ದಾರೆ. ಅದೇ ಹೆಜ್ಜೆಯಲ್ಲಿ ರಾಜ ಮಂಜುನಾಥ್ ನಾಯಕ್ ಅವರು ನಡೆದುಕೊಳ್ತಾ ಇದ್ದಾರೆ. ಅವರಿಗೆ ಇನ್ನ ಆರೋಗ್ಯ, ಆಯುಷ್ಯ, ಇನ್ನ ಅಧಿಕಾರ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ ನಾಲ್ಕು ಮಾತುಗಳಿಗೆ ವಿರಾಮ.
ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನಮ್ಮ ನಿಮ್ಮೆಲ್ಲ ಹಿರಿಯರು, ಮಾಜಿ ಶಾಸಕರಾದಂಥ ಬಸನಗೌಡ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ರಾಜಕೀಯ ಪಕ್ಷದ ಮುಖಂಡರೇ, ಸಂಘ ಸಂಸ್ಥೆಗಳ ಮುಖಂಡರುಗಳೇ, ಈ ಪೋತ್ನಾಳ್ ನನ್ನೆಲ್ಲ ನಾಗರಿಕ ಬಂಧುಗಳೇ, ರಾಜ ಮಂಜುನಾಥ್ ನಾಯಕರವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ. ಕುಟುಂಬದ ಹಿನ್ನೆಲೆ ಏನೇ ಇದ್ರೂ ಕೂಡ ಇವತ್ತು ಜನಸಾಮಾನ್ಯರ ಜೊತೆಗೆ ಬೆರೆಯುವಂತ ಆ ಗುಣವನ್ನು ಏನು ಬೆಳೆಸಿಕೊಂಡಿದ್ದಾರಲ್ಲ, ನಿಜವಾಗ್ಲೂ ಅದು ಮೆಚ್ಚುವಂತ ಕೆಲಸ. ನೋಡಿ, ಇವತ್ತು ಪೋತ್ನಾಳದಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ಅಥವಾ ಯಾವುದೇ ಒಂದು ಜಾತಿಗೆ ಸೀಮಿತವಲ್ಲದೆ ಇರದೆ ಇವತ್ತು ಎಲ್ಲಾ ಜಾತಿಯ, ಎಲ್ಲಾ ವರ್ಗದ ಈ ಪೋತ್ನಾಳ ಗ್ರಾಮದ ಎಲ್ಲಾ ಬಂಧುಗಳು ಇವತ್ತು ಮಂಜುನಾಥ್ ನಾಯಕರವ್ರನ್ನ ಹರಸಿ ಹಾರೈಸಿ ಕೊಂಡಾಡ್ತಾ ಇದ್ದಾರೆ. ಅಂದ್ರೆ ಆ ಯುವ ನಾಯಕ ತಾನು ನಡ್ಕೊಳ್ಳುವಂತ ರೀತಿ ನೀತಿಯ ಇವತ್ತು ಈ ಜನಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಹೆಚ್ಚಿಗೆ ಮಾತಾಡಲಾರೆ. ನಮ್ಮ ಖಾಲಿದ್ ಕೂಡ ಅವರು ಹೇಳಿದಂತೆ ಶ್ರೀನಿವಾಸ ನಾಯಕ್ ಅವರ ಅಣ್ಣ ಆತನು ಕೂಡ ರಾಜಕೀಯವಲ್ಲದೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಜನರ ಪ್ರೀತಿ ವಿಶ್ವಾಸ ಗಳಿಸಿದಂತ ವ್ಯಕ್ತಿಯಾಗಿದ್ದ. ಈಗಲೂ ಕೂಡ ರಾಜ ಮಂಜುನಾಥ್ ನಾಯಕ್ ಕೂಡ ಎಲ್ಲರ ಜೊತೆಗೆ ಬೆರೆಯುವಂತ ಗುಣಗಳನ್ನು ಬೆಳೆಸಿಕೊಂಡು ಎಲ್ಲರ ಮನಸ್ಸುಗಳನ್ನ ಗೆದ್ದು ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಕಾಪಾಡುವಂತ, ಪ್ರೀತಿ ವಿಶ್ವಾಸವನ್ನು ಕಾಪಾಡುವಂತ ನಿಟ್ಟಿನಲ್ಲಿ ಬೆಳೆತಿರುವಂತ ಯುವ ನಾಯಕ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ದೇವರು ಆತನಿಗೆ ಇವತ್ತೇನು ಹುಟ್ಟಹಬ್ಬದ ಪ್ರಯುಕ್ತವಾಗಿ ಈ ಸ್ಪರ್ಧೆಗಳನ್ನ ಏರ್ಪಾಟ್ ಮಾಡ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲಿ ನನ್ನದೊಂದು ಅನಿಸಿಕೆ ಅಥವಾ ಆಸೆ, ಇದರ ಜೊತೆಗೆ ಬಡ ಜನರಿಗೆ ಒಂದು 11 ಮದುವೆಗಳನ್ನ, 11 ಜೋಡಿ ಮದುವೆಗಳನ್ನ ಮುಂದಿನ ಬರ್ತಡೆಯಲ್ಲಿ ಮಾಡುವಂತ ಶಕ್ತಿ ಯೋಚನೆ ಅವರಿಗೆ ಕೊಡಲಿ, ಸಾಮೂಹಿಕ ವಿವಾಹ ಮಾಡುವಂತ ಶಕ್ತಿಯನ್ನ ಅವರಿಗೆ ಕೊಡಲಿ ಅಂತ ಹಾರೈಸ್ತಾ, ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ. ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಇಲ್ಲಾರ್ದಂತ ಜನರಿಗೆ ಅನುಕೂಲ ಮಾಡುವಂತ ಕೆಲಸ ನಿಮ್ಮ ಮಂಜುನಾಥ್ ನಾಯಕರು ಮುಂದೆ ಮಾಡಲಿ. ಇಲ್ಲಿರುವಂತ ಎಲ್ಲಾ ಜನರ ಆಶೀರ್ವಾದ, ಹಾರೈಕೆ, ಸಹಕಾರ ತಮಗೆ ಇರಲಿ. ನಾವು ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು.
ಅಣ್ಣ ತಮ್ಮರಿಗೆ ನಮಸ್ಕರಿಸುತ್ತಾ, ಈ ದಿನ ಶ್ರೀ ರಾಜಾ ಮಂಜುನಾಥ್ ನಾಯಕ್ ಅವರು ನಿಜವಾಗ್ಲೂ ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮನೇ ತನ್ನ ಜನ್ಮ.